ಕನ್ನಡ ರಾಜ್ಯೋತ್ಸವ ಕನ್ನಡಿಗರ ಅಸ್ಮಿತೆಯ ಹಬ್ಬ. ಶ್ರೀನಿಧಿ ಕುದಾರ್. ಕುವೆಂಪು ಕನ್ನಡ ಕಲಾ ರಕ್ಷಣಾ ವೇದಿಕೆಯಿಂದ ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವ ಕನ್ನಡಿಗರ ಅಸ್ಮಿತೆಯ ಹಬ್ಬವಾಗಿದ್ದು, ಕನ್ನಡಿಗರ ಅಸ್ಮಿತೆಯ ಸಂಕೇತವಾಗಿದೆ ಎಂದು ಸಮಾಜ ಸೇವಕ ಶ್ರೀನಿಧಿ ಕುದಾರ್ ಹೇಳಿದರು. ನಗರದ 15ನೇ ವಾರ್ಡ್ನ ಬಾಬು ಜಗಜೀವನ ರಾಮ್ ಬಡಾವಣೆಯಲ್ಲಿ ಕುವೆಂಪು ಕನ್ನಡ ಕಲಾ ರಕ್ಷಣಾ ವೇದಿಕೆ ವತಿಯಿಂದ ನಡೆದಂತಹ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಕನ್ನಡ ನಾಡು ನುಡಿ ಸಂರಕ್ಷಣೆಯಲ್ಲಿ ಕನ್ನಡ ಸಂಘಟನೆಗಳ ಪಾತ್ರ ಅಪಾರವಾಗಿದ್ದು, ದೇಶದ ಯಾವುದೇ ಮೂಲೆಯಲ್ಲಿ ಕನ್ನಡಕ್ಕೆ ಧಕ್ಕೆಯಾದರೆ ಮೊಟ್ಟಮೊದಲ ಧ್ವನಿ ಎತ್ತುವುದು ಚಾಮರಾಜನಗರದಿಂದಲೇ. ಕನ್ನಡ ರಾಜ್ಯೋತ್ಸವ ಕರ್ನಾಟಕದ ಏಕೀಕರಣವನ್ನು ಸಂಭ್ರಮಿಸುವ ಮತ್ತು ಕನ್ನಡಿಗರ ಭಾಷೆ, ಸಂಸ್ಕೃತಿ, ಪರಂಪರೆಯನ್ನ ಗೌರವಿಸುವ ಒಂದು ಪ್ರಮುಖ ಹಬ್ಬವಾಗಿದೆ ಎಂದರು. ಕರ್ನಾಟಕ ಸೇನಾಪಡೆ ಅಧ್ಯಕ್ಷ ಚಾಮರಾಜ ರಂ ಶ್ರೀನಿವಾಸಗೌಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಲಿಂಗರಾಜು, ಉಪಾಧ್ಯಕ್ಷ ಚಂದ್ರಶೇಖರ, ಪಣ್ಯದ ಹುಂಡಿ ರಾಜು ಮತ್ತು ಚಾವೆಂ ರಾಜಗೋಪಾಲ್ ಮತ್ತು ಜಿ ಬಂಗಾರ, ರವಿಚಂದ್ರ ಪ್ರಸಾದ್ ಕಹಳೆ, ಕಲೆ ನಟರಾಜು, ಡಾಕ್ಟರ್ ಪರಮೇಶ್ವರಪ್ಪ, ಶಿವು ಮತ್ತು ಕಿರಣ್, ಸುರೇಶ್, ಜಗದೀಶ್, ಮುತ್ತಿಗೆ ಗೋವಿಂದರಾಜು, ಸುರೇಶ್ ಗೌಡ, ಮಂಜು, ಶ್ರೀರಾಮು ಸಂಘ ಮತ್ತು ಮಧು, ಅನುಶ್ರೀ, ಭಾಗ್ಯಮ್ಮ ಮತ್ತು ಜಯಮ್ಮ, ಸಿದ್ದಮ್ಮ, ಗಿರಿ, ದಿಲೀಪ್, ಆನಂದ್ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, NKS TV, ಚಾಮರಾಜನಗರ.
ಕನ್ನಡ ಜನತೆಗೆ ನಮ್ಮ ನಾಡ ಹಬ್ಬ ಆದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಇಲ್ಲಿ ಆಗಮಿಸಿರುವ ನಮ್ಮ 15ನೇ ವಾರ್ಡಿನ ಹಿರಿಯರೇ ಹಾಗೂ ಸಹೋದರರೇ, ಈ ದಿನ ಕನ್ನಡ ರಾಜ್ಯೋತ್ಸವವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಯಾವಾಗ ಕನ್ನಡ ರಾಜ್ಯೋತ್ಸವ ಶುರುವಾಯಿತು ಅಂದ್ರೆ, ಭಾರತ 1950ನೇ ಇಸ್ವಿಲಿ ಗಣರಾಜ್ಯೋತ್ಸವವಾಗುತ್ತೆ. ಗಣರಾಜ್ಯೋತ್ಸವ ಆದಾಗ ಭಾರತ ಅಂತ ಇದ್ದಿದ್ದು ಭಾಷಾವಾರು ಪ್ರಾಂತ್ಯಗಳಿರುತ್ತೆ. ಆ ಭಾಷಾವಾರು ರಾಜ್ಯಗಳನ್ನ ಮಾಡ್ಬೇಕು ಅಂತ ನಡೀತಾ ಇರುತ್ತೆ ಕೆಲಸಗಳು ಇಲ್ಲಿ ಡೆಲ್ಲಿ ಮಟ್ಟದಲ್ಲಿ. ಆ ಟೈಮಲ್ಲಿ 1956 ನವೆಂಬರ್ 1ನೇ ತಾರೀಕು ಇದು ಮೈಸೂರು ರಾಜ್ಯ ಎಂದು ಕರೆಯಲ್ಪಡುತ್ತದೆ. ಕರ್ನಾಟಕ ಅಂತ ಏನಿದೆ ಅದು ಮೊದಲು ಹಿಂದೆ ಮೈಸೂರು ರಾಜ್ಯವಾಗಿತ್ತು. ಆ ಮೈಸೂರು ರಾಜ್ಯದಲ್ಲಿ ಏನಾಯ್ತು ಅಂದ್ರೆ 4 ಭಾಗಗಳಾಗಿದ್ದು ಕರ್ನಾಟಕನ ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಚೆನ್ನೈ ಕರ್ನಾಟಕ, ಮೈಸೂರು ಕರ್ನಾಟಕ ಅಂತ 4 ಭಾಗಗಳಾಗಿರುತ್ತೆ. ಆ 4 ಭಾಗಗಳಲ್ಲಿ ಕನ್ನಡ ಮಾತಾಡುವ ಕನ್ನಡಿಗ ಭಾಷಿಕರಿರೋ ಕಡೆನ ಒಗ್ಗೂಡಿಸಿ ಒಂದು ರಾಜ್ಯವನ್ನಾಗಿ ಮಾಡ್ತಾರೆ. ಅದೇ ಮೈಸೂರು ರಾಜ್ಯ 1956 ನವೆಂಬರ್ 1ನೇ ತಾರೀಕು ಅದು ಶುರು ಮಾಡ್ತಾರೆ, ಪ್ರಾರಂಭವಾಯಿತು, ಉದಯವಾಗುತ್ತೆ ಕನ್ನಡ ನಾಡು ಅಂತ. ಸೊ ಅವಾಗಿಂದ ಈ ಕನ್ನಡ ರಾಜ್ಯೋತ್ಸವ ಶುರು ಆಗುತ್ತೆ. ಇದು ಶುರು ಆದಾಗ 1973 ನವೆಂಬರ್ 1ನೇ ತಾರೀಕು ಈ ಕನ್ನಡ ಮೈಸೂರು ರಾಜ್ಯ ಅಂತ ಇದ್ದಿದ್ದ ಹೆಸರನ್ನ ಕರ್ನಾಟಕ ರಾಜ್ಯ ಅಂತ ಮಾಡ್ತಾರೆ. ಕರ್ನಾಟಕ ಅಂತ ಹೆಸರು ಬಂದಿದ್ದು 1973ರಲ್ಲಿ. ಅಲ್ಲಿಂದ ಆಚೆಗೆ ಎಲ್ಲ ಭಾಷಾವಾರು ಎಲ್ಲ ಒಗ್ಗೂಡಿಸಿ ಒಂದು ರಾಜ್ಯವಾಗಿ ಮಾಡ್ತಾರೆ. ಸೊ ವರ್ಷ ವರ್ಷನೂ ಪ್ರತಿ ವರ್ಷನೂ ನವೆಂಬರ್ 1ನೇ ತಾರೀಕು 1973ರಿಂದ ಇಲ್ಲಿ ತನಕನು ಈ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಕನ್ನಡ ರಾಜ್ಯೋತ್ಸವ ಒಂದು ನಮ್ಮ ಕನ್ನಡಿಗರ ಅದೊಂದು ಅಸ್ಮಿತೆ. ನಮ್ಮ ಉಳಿವಿ ಗೆಲುವಿಗೆ ಎಲ್ಲದಕ್ಕೂ ಹೋರಾಟಕ್ಕೆಲ್ಲ ಬೇಕಾಗಿರೋದು ನಮ್ಮ ಕನ್ನಡ. ಈ ಕನ್ನಡದ ಏನಪ್ಪಾ ಅಂದ್ರೆ ಎಲ್ಲೇ ನೆಲ ಜಲ ಭಾಷೆ ವಿಷಯ ಬಂದಾಗ ನಮ್ಮ ಚಾಮರಾಜನಗರದ ಹೋರಾಟಗಾರರು ಫಸ್ಟ್ ಧ್ವನಿ ಬರೋದೇ ಇಲ್ಲಿ ಚಾಮರಾಜನಗರದಿಂದ. ಈ ಚಾಮರಾಜನಗರದಲ್ಲಿ ಧ್ವನಿಲಿ ಮುಂಚೂಣಿಲಿರೋರು ನಮ್ಮ ವಾಟಾಳ್ ನಾಗರಾಜ್ ಅವರು ಇದ್ರು. ಅವ್ರು ಬಿಟ್ರೆ ಈಗ ನಮ್ಮ ಶ್ರೀನಿವಾಸ್ ಗೌಡರು ಮತ್ತು ತಂಡದವರು. ಯಾವುದೇ ಭಾಷೆ ಜಲ ನಾಡು ಬಗ್ಗೆ ಯಾವುದೇ ಒಂದು ತಕರಾರು ಆದ ತಕ್ಷಣ ಫಸ್ಟ್ ಧ್ವನಿ ಬರೋದೇ ಇಲ್ಲಿ ಚಾಮರಾಜನಗರದಿಂದ. ಸೊ ಇಂಥ ಹಿರಿಯರ ಜೊತೆ ನಾನು ಇಲ್ಲಿ ಬಂದ.
ಕರ್ನಾಟಕ, ಕೊಡಗು ಈ ತರ ಅನೇಕ ಭಾಗಗಳು ಒಂದ್ ಕಡೆ ಸೇರಿ ಅಖಂಡ ಕರ್ನಾಟಕವಾಗಿ ರಚನೆ ಆದಂತದ್ದು 1956 ನವೆಂಬರ್ 1 ಕರ್ನಾಟಕ ಏಕೀಕರಣ ಆದದ್ದು. ಈಗ ನಮ್ಗೆ 70 ವರ್ಷ, 70 ವರ್ಷ ಅಂತಂದ್ರೆ ವಜ್ರ ಮಹೋತ್ಸವ. 70 ವರ್ಷ ನಾವೆಲ್ಲ ಒಗ್ಗಟ್ಟಾಗಿ ಈ ರಾಜ್ಯ, ನಾಡು, ನುಡಿ, ನೆಲ, ಭಾಷೆ, ಸಂಸ್ಕೃತಿ, ಪರಂಪರೆ ಇದನ್ನೆಲ್ಲ ಉಳಿಸ್ಕೊಂಡ್ ಬಂದಿದೀವಿ ಅಂತ ಹೇಳ್ತಾ ಇರೋದು. ಮುಂದೆ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಾಗಿದೆ. ಯಾಕಂದ್ರೆ ಕರ್ನಾಟಕ ಸುಮ್ನೆ ಕರ್ನಾಟಕ ಅಂತ ಬರ್ಲಿಲ್ಲ ಇದು. ಇದಕ್ಕೆ ಬಹಳ ದೊಡ್ಡ ಹೋರಾಟ, ತ್ಯಾಗ, ಬಲಿದಾನಗಳು ಬೇಕಾದಷ್ಟಾಯ್ತು. ಇದನ್ನು ಒಗ್ಗೂಡ್ಸೋದು ಅಷ್ಟು ಸುಲಭವಾಗಿರ್ಲಿಲ್ಲ. ಆದ್ರೆ ನಮ್ಮೆಲ್ಲ ಹಿರಿಯರು ಬಹಳ ಕಷ್ಟಪಟ್ಟು ಈ ರಾಜ್ಯವನ್ನ, ಒಂದು ಭದ್ರವಾದಂತ ರಾಜ್ಯವನ್ನ ಕಟ್ಟಿದ್ದಾರೆ. ಅದನ್ನ ಉಳಿಸ್ಕೊಂಡು ಹೋಗ್ಬೇಕಂತ ಜವಾಬ್ದಾರಿ ಇವತ್ತು ನಿಮ್ಮೆಲ್ಲ ಮತ್ತು ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಯಾಕಂದ್ರೆ ನಿಮ್ಮ